ಬೇರೆಯವರ ದಾರಿಯನ್ನು ನೋಡಿ ನಿನಗೆ ದಾರಿ ತಪ್ಪದಿರಲಿ. ಪ್ರತಿಯೊಬ್ಬರಿಗೂ ಅವರದೇ ಆದ ಸಮಯ ಮತ್ತು ವೇಗವಿರುತ್ತದೆ. ಪಕ್ಕದ ಮನೆಯವರೋ ಅಥವಾ ಸ್ನೇಹಿತರೋ ಯಶಸ್ವಿಯಾದರು ಎಂದು ನೀವು ಅವಸರ ಮಾಡಬೇಡಿ. ಸೂರ್ಯ ಮತ್ತು ಚಂದ್ರ ಇಬ್ಬರೂ ಪ್ರಕಾಶಿಸುತ್ತಾರೆ, ಆದರೆ ಅವರವರ ಸಮಯ ಬಂದಾಗ ಮಾತ್ರ. ನಿಮ್ಮ ಸಮಯವೂ ಖಂಡಿತ ಬರುತ್ತದೆ. ಅಲ್ಲಿಯವರೆಗೆ ಶ್ರಮಪಡಿ. ಯಾರೋ ನಿನಗೆ ಮೋಸ ಮಾಡಿದರೆಂದು ಕೊರಗಬೇಡ. ಯಾರೋ ನಿನ್ನನ್ನು ಅವಮಾನಿಸಿದರೆಂದು ಕುಗ್ಗಬೇಡ. ನೆನಪಿರಲಿ, ನಿನಗೆ ನೋವು ಕೊಟ್ಟವರು ನಿನ್ನ ಕರ್ಮವನ್ನು ಕಡಿಮೆ ಮಾಡುತ್ತಿದ್ದಾರೆ ಅಷ್ಟೇ. ನೀನು ಕೇವಲ ನಿನ್ನ ಗುರಿಯ ಮೇಲೆ ಗಮನವಿಡು. ಒಂದು ಕಲ್ಲು ಶಿಲೆಯಾಗಬೇಕಾದರೆ ಸಾವಿರ ಪೆಟ್ಟುಗಳನ್ನು ತಿನ್ನಲೇಬೇಕು. ಹಾಗೆಯೇ ನಿನ್ನ ಜೀವನದಲ್ಲಿ ಈಗ ಬರುತ್ತಿರುವ ನೋವುಗಳು ನಿನ್ನನ್ನು ನಾಶ ಮಾಡಲು ಬಂದಿಲ್ಲ. ಬದಲಾಗಿ ನಿನ್ನನ್ನು ಒಂದು ಸುಂದರ ಶಿಲೆಯನ್ನಾಗಿ ಕೆತ್ತಲು ಬಂದಿವೆ. ಭಗವಂತ ನಿನಗೆ ಕಷ್ಟ ನೀಡುತ್ತಿದ್ದಾನೆ ಎಂದರೆ ಅದನ್ನು ಸಹಿಸುವ ಶಕ್ತಿಯನ್ನು ಅವನೇ ನೀಡುತ್ತಾನೆ ಎಂಬ ನಂಬಿಕೆ ನಿನಗಿರಲಿ. ಎಲ್ಲವನ್ನೂ ಕಳೆದುಕೊಂಡೆ ಎಂದು ಅಳಬೇಡ. ನಿನ್ನಲ್ಲಿ ಇನ್ನೂ ನೀನು ಎಂಬ ಶಕ್ತಿ ಬಾಕಿ ಇದೆ. ಸೂರ್ಯ ಮುಳುಗಿದ ಮೇಲೆ ಕತ್ತಲಾಯಿತೆಂದು ಚಿಂತಿಸಬೇಡ. ಆ ಕತ್ತಲಲ್ಲೇ ನಕ್ಷತ್ರಗಳು ಹೊಳೆಯುವುದು. ನಿನ್ನ ಬದುಕಿನ ಕತ್ತಲೆ ನಿನ್ನ ಒಳಗಿನ ಬೆಳಕನ್ನು ಹೊರಹಾಕಲು ಬಂದಿರುವ ಒಂದು ಅವಕಾಶವಷ್ಟೇ. ನಿನಗೆ ಒಳ್ಳೆಯದನ್ನು ಮಾಡಿದವರು ನಿನ್ನ ನೆನಪಿನಲ್ಲಿ ಇರುತ್ತಾರೆ. ಆದರೆ ನಿನಗೆ ಕೆಟ್ಟದ್ದನ್ನು ಮಾಡಿದವರು ನಿನ್ನ ಕರ್ಮದ ಲೆಕ್ಕದಲ್ಲಿ ಇರುತ್ತಾರೆ. ಅವರ ಪಾಪದ ಕೊಡ ತುಂಬಿದಾಗ ಕಾಲವೇ ಅವರಿಗೆ ಶಿಕ್ಷೆ ನೀಡುತ್ತದೆ. ನೀನು ನ್ಯಾಯದ ಹಾದಿ ಬಿಡಬೇಡ. ಸಮಯ ಎಲ್ಲವನ್ನೂ ಬದಲಿಸುತ್ತದೆ. ಇಂದು ಅವರದಾಗಿದ್ದರೆ ನಾಳೆ ಖಂಡಿತ ನಿನ್ನದಾಗಿರುತ್ತದೆ.